ಸಕಲ ರಂಗ ಹೆಜ್ಜೆ ಟ್ರಸ್ಟು ಚಿಕ್ಕಬಳ್ಳಾಪುರದಲ್ಲಿ ಕೆಲವು ವರ್ಷಗಳಿಂದ ಮಕ್ಕಳಿಗೆ ಭಾಳ ಅಗತ್ಯವಾಗಿ ಬೇಕಾಗಿರುವಂಥ ರಂಗಭೂಮಿ, ಜನಪದ ಸಾಹಿತ್ಯ, ಸಂಸ್ಕೃತಿ ಇಂಥದ್ದೊಂದು ವೇದಿಕೆಯನ್ನು ನಿರ್ಮಿಸಿ ಹಲವು ಕಾರ್ಯಚಟುವಟಿಕೆಗಳನ್ನು ನಡೆಸ್ತಾ ಬರ್ತಾ ಇದೆ. ಸೊ ಈಗ ಅವರು ಹೊಸದಾಗಿ ಮಕ್ಕಳಿಗೆ ನಿರಂತರವಾಗಿ ಒಂದು ರಂಗಶಿಕ್ಷಣ ಬೇಕು ಸಂಜೆ ಹೊತ್ತು ಅಂತ ಭಾಳ ಮಹತ್ವದ ಒಂದು ಯೋಜನೆಯನ್ನು ಅವ್ರು ಹಾಕ್ಕೊಂಡಿದ್ದಾರೆ, ರಂಗಶಿಬಿರದ ಯೋಜನೆಯನ್ನು. ದಯಮಾಡಿ ಇದರ ಉಪಯೋಗನ ಪಡ್ಕೊಳ್ಳಿ. ಯಾಕೆಂದರೆ ಇಂಥದ್ದು ಸಿಗುವುದು ಭಾಳ ಅಪರೂಪ. ಈ ಥರ ಯೋಚಿಸೋರು ಕೂಡ ಅಪರೂಪ, ನಡೆಯುವವರು ಇನ್ನೂ ಅಪರೂಪ. ಆದ್ದರಿಂದ ನಿಮ್ಮ ಪರಿಸರದಲ್ಲೇ, ನಿಮ್ಮ ಮನೆಯಂಗಳದಲ್ಲೇ ಇರುವಂಥ ಈ ಒಂದು ಪ್ರಯೋಗ ಪ್ರಯೋಗಾಲಯವನ್ನು ನಿಮ್ಮ ಮಕ್ಕಳು ಅದರಲ್ಲಿ ಅದರ ಪ್ರಯೋಜನ ಪಡ್ಕೊಳ್ಳೋ ತನಕ ನೀವು ಪ್ರೇರೇಪಿಸಿ ಅಂತ ನಾನು ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. Thank you.